ಇದು ಸುದೀ ಡಿಜೆ 2 ಮೈಕ್ ರವರನಿಗೆ ಇದರಿದೆ ಸದ್ದಾಗ್ತಾ ಇದೆ ಇವತ್ತು ಯಾಕೆ ಈ ಗಾಯ್ತು हेलो ಬಡೇ ಕಾನೂನು ಅನುಷ್ಠಾನ ಮಾಡುವಾಗ ಕೆಲವು ಕಡೆ ತೊಂದರೆನೂ ಆಗ್ತದೆ ಯಾಕೆ ತೊಂದರೆ ಆಯ್ತು ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಬೇಕಾದ ಅವಶ್ಯಕತೆ ಇದೆ ಜಿಲ್ಲೆಯಲ್ಲಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ ಎಂಟು ಗಂಟೆಗೆ ಎಲ್ಲ ಮಂಗಳೂರು ಬಂದಾಗ್ತದೆ ಯಾರು ಕೂಡ ಓಡಾಡುವ ಪರಿಸ್ಥಿತಿಯಲ್ಲಿ ಇಲ್ಲ ನಾಲ್ಕು ತಿಂಗಳ ಹಿಂದೆ ಸುಮಾರು ನಾಲ್ಕು ತಿಂಗಳಿಂದ ಈಚೆ ಸ್ವಲ್ಪ ಸಮಾಧಾನಕರವಾದ ವಾತಾವರಣ ನಾವು ನೋಡ್ತಾ ಇದ್ದೇವೆ ಅಷ್ಟರವರೆಗೆ ಅನೇಕ ವರ್ಷಗಳಿಂದ ನಾವು ಕೊಲೆಗಳು ಡೊಂಬಿಗಳು ದ್ವೇಷ ಭಾಷಣ ಇದನ್ನೇ ನೋಡ್ತಾ ಇದ್ದದ್ದು ಅಶ್ರಫ್ ಕೊಲೆ ಸುಹಾಷ್ ಶೆಟ್ಟಿ ಕೊಲೆ ಅಬ್ದುಲ್ ರಹಿಮಾನ್ ಕೊಲೆ ಈ ಎಲ್ಲ ಸರಣಿ ಕೊಲೆಗಳು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಶಾಂತಿಯ ವಾತಾವರಣವನ್ನು ಕೆಡಿಸಿ ಜನರು ಆತಂಕದಲ್ಲಿ ಬದುಕುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ ಎಂಟು ಗಂಟೆಗೆ ಅಂಗಡಿಗಳೆಲ್ಲ ಬಂದು ವ್ಯಾಪಾರಸ್ಥರು ಬೇಗ ಮನೆಗೆ ಹೋಗುವಂಥದ್ದು ಟ್ಯಾಕ್ಸಿಗಳಿಲ್ಲ ಯಾವುದೇ ಗೂಡ ಅಥವಾ ಜನರು ರಾತ್ರಿ ಓಡಾಡುವಂತ ಪರಿಸ್ಥಿತಿಯಲ್ಲೇ ಇಲ್ಲದಂತ ಒಂದು ವಾತಾವರಣ ಇದು ಜಿಲ್ಲೆಗೆ ಒಂದು ದೊಡ್ಡ ಕಪ್ಪು ಚುಕ್ಕಿಯಾಗಿ ಪರಿಗಣಿಸಿತ್ತು ಇದನ್ನು ಯಾವ ರೀತಿಯಾದರೂ ನಿಲ್ಲಿಸಬೇಕು ಯಾಕಂದ್ರೆ ಕಾನೂನು ಅನುಷ್ಠಾನ ಮಾಡುವುದರಿಂದ ಎಲ್ಲವೂ ಸರಿಯಾಗ್ತದೆ ಅನ್ನುವ ಉದ್ದೇಶದಿಂದ ಅಪ್ಪಿನ ನಮ್ಮ ಜಿಲ್ಲೆಯ ಪೊಲೀಸ್ ಇಲಾಖೆಯಲ್ಲಿ ಸಮಗ್ರವಾದ ಬದಲಾವಣೆ ಆಗಬೇಕು ಅನ್ನುವಂತ ಬೇಡಿಕೆ ಕೂಡ ಇತ್ತು ಅವರಿಂದಾಗಿಯೇ ಅವರ ನಿರ್ಲಕ್ಷ್ಯದಿಂದಾಗಿ ಹೀಗೆ ಆಗ್ತದೆ ಕಾನೂನು ಸುವ್ಯವಸ್ಥೆಯನ್ನು ಸರಿಯಾಗಿ ಕಾಪಾಡುವಲ್ಲಿ ವಿಫಲರಾಗಿದ್ದಾರೆ ಅನ್ನುವಂತ ಕೂ ಕೇಳಿ ಬಂದ ಸಂದರ್ಭ ಕಮಿಷನರ್ ಮತ್ತು ಎಸ್ ಪಿ ಇಬ್ಬರನ್ನು ಕೂಡ ಚೇಂಜ್ ಮಾಡಿತ್ತು ಅನೇಕ ಕೆಳವರ್ಗದ ಅಧಿಕಾರಿಗಳು ಕೂಡ ಬದಲಾವಣೆ ಆದರು ಅಲ್ಲಿಂದ ಸ್ವಲ್ಪ ನಿರ್ಮ ನಮ್ಮ ವಾತಾವರಣ ತಿಳಿಯಾಗ್ತಾ ಬಂತು ಯಾಕೆಂದ್ರೆ ಈಗ ಕಾನೂನು ಅನ್ನುವಂಥದ್ದು ಇಡೀ ರಾಜ್ಯಕ್ಕೆ ಒಂದೇ ದೇಶಕ್ಕೆ ಒಂದೇ ಕಾನೂನು ಅನುಷ್ಠಾನ ಮಾಡುವಾಗ ಅವರು ಅಧಿಕಾರಿಗಳು ಏನ್ ಮಾಡ್ತಾರೆ ಕಾನೂನು ಪುಸ್ತಕದಲ್ಲಿ ಏನಿದೆ ಅದನ್ನೇ ನೋಡ್ತಾರೆ ಅವರಿಗೆ ಮಾನವೀಯತೆಯೂ ಇರುವುದಿಲ್ಲ ಅಥವಾ ಅದರಲ್ಲಿ ಯಾವುದೇ ಒಂದು ಡಿಸ್ಕ್ರಿಷನ್ ಅನ್ನುವಂಥದ್ದು ಇರುವುದಿಲ್ಲ ಕಾನೂನು ಕಾನೂನು ಆದ್ರಿಂದ ಕಾನೂನನ್ನು ಸರಿಯಾಗಿ ಬಿಗಿಯಾದ ವ್ಯವಸ್ಥೆ ಬಂದದ್ರಿಂದ ಕಾನೂನು ಸರಿಯಾಗಿ ಅನುಷ್ಠಾನ ಆಯಿತು ಜಿಲ್ಲೆಯಲ್ಲಿ ಶಾಂತಿ ನೆಲೆಸಿತು ಅದರ ಮಧ್ಯೆ ಈ ಒಂದು ವಿಚಾರಗಳು ಮುನ್ನನೆಗೆ ಬಂದವು ಮೈಕ್ನವರಿಗೆ ಅವಕಾಶ ಇಲ್ಲ ಡಿ ಜೆ ಮಾಡಲಿಕ್ಕೆ ಬಿಡುವುದಿಲ್ಲ ಪಾರ್ಟಿ ಮಾಡಲಿಕ್ಕೆ ಬಿಡುವುದಿಲ್ಲ ಧ್ವನಿವರ್ಧನ ಬಳಸಲಿಕ್ಕೆ ಬಿಡುವುದಿಲ್ಲ ಅನ್ನುವಂಥ ಒಂದು ಮಾತುಗಳು ಬರಲಿಕ್ಕೆ ಶುರುವಾಯಿತು ಆದರೆ ಒಂದು ಕಡೆ ಅಲ್ಲಿ ಡ್ರಗ್ಸ್ ಹಾವಳಿ ಬಗ್ಗೆ ಬಿಗಿಯಾಯ್ತು ಸ್ಕಿಲ್ ಗೇಮ್ ಬಗ್ಗೆ ಬಿಗಿಯಾಯ್ತು ಮಟ್ಕದ ಬಗ್ಗೆ ಬಿಗಿಯಾಯ್ತು ಜೂಜಿನ ಬಗ್ಗೆ ಬಿಗಿಯಾಯಿತು ಅಕ್ರಮ ಚಟುವಟಿಕೆಗಳ ಬಗ್ಗೆ ಬಿಗಿ ಜನರು ಕೇಳಿದ್ದು ಇದನ್ನು ಅದನ್ನು ಕೇಳಬೇಕಾದ್ರೆ ಅದನ್ನು ಹತೋಟಿಯಲ್ಲಿ ಇಡಬೇಕಾದ್ರೆ ಕಾನೂನನ್ನ ಅನುಷ್ಠಾನ ಮಾಡಬೇಕಾಗ್ತದೆ ಅಧಿಕಾರಿಗಳು ಕಾನೂನನ್ನ ಅನುಷ್ಠಾನ ಮಾಡಿದ್ದಾರೆ ಈ ಎಲ್ಲ ಅಕ್ರಮ ಚಟುವಟಿಕೆಗಳು ಬಂದಾಗಿದ್ದಾವೆ ಅದರ ಮಧ್ಯೆ ಗಣೇಶ ಹಬ್ಬ ಬಂದಂತ ಸಂದರ್ಭದಲ್ಲಿ ಮೈಕಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಈಗ ಹತ್ತುವರೆ ಗಂಟೆವರೆಗೆ ಮೈಕ್ ಹಾಕಬಹುದು ಅನ್ನುವಂಥದ್ದು ಒಂದು ಕಾನೂನಿದೆ ಕಾನೂನು ಯಾವಾಗ ಬಂದು ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ ಹಿಂದೆ ಯಾವ ಉದ್ದೇಶಕ್ಕೆ ತಂದ್ರು ಅನ್ನೋದು ಗೊತ್ತಿದೆ ಆಜಾನನ್ನು ನಿಲ್ಲಿಸಬೇಕು ಅಂತ ಹತ್ತುವರೆ ಗಂಟೆಗೆ ಮೈಕ್ ಬಂದ್ ಮಾಡ್ಬೇಕು ಅನ್ನುವಂಥ ಕಾನೂನು ತಂದದ್ದು ಬೊಂದ್ ಮೈಸಾಹೇಬರು ಅವರ ಉದ್ದೇಶ ಆಜಾನ್ ಒಂದೇ ಇತ್ತು ಹಾಜನ್ ಆಗುವಂಥದ್ದು ದಿವಸಕ್ಕೆ ಮೂರು ನಿಮಿಷ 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 ಹತ್ತು ನಿಮಿಷ ಇಡೀ ದಿವಸದಲ್ಲಿ ಹತ್ತು ನಿಮಿಷ ಹಾಜರಾಗುವಂಥದ್ದು ಅದು ಕೂಡ ಐದು ಸಲ ಎರಡೆರಡು ನಿಮಿಷ ಇದರಿಂದ ಯಾರಿಗೂ ಬಹುಶಃ ಯಾವ ಪರೀಕ್ಷೆಗೆ ಓದೋ ಮಕ್ಕಳಿಗೂ ತೊಂದರೆ ಆಗಲಿಕ್ಕೆ ಸಾಧ್ಯತೆ ಇಲ್ಲ ಅದನ್ನು ನಿಲ್ಲಿಸಬೇಕು ಅನ್ನೋ ನಿಮ್ಮ ಏಕೈಕ ಉದ್ದೇಶ ಇವತ್ತು ಕಾನೂನು ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಆಗಿದೆ ಆಗ ಎಲ್ಲದಕ್ಕೂ ಒಂದೇ ಕಾನೂನು ಬಂತು ಹತ್ತುವರೆ ಗಂಟೆಗೆ ಮೈಕ್ ಎಲ್ಲ ಕಡೆ ಬಂದ್ ಮಾಡಬೇಕು ಅನ್ನೋದ್ ಬಂತು ಆದ್ರೆ ಇವತ್ತು ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಯಾರಿಗೂ ತೊಂದರೆ ಆಗಲಿಲ್ಲ ಒಂದೆರಡು ಕಡೆ ಮೈಕ್ ಅನ್ನು ಹೋಗಿದ್ದಾರೆ ಅನ್ನುವಂಥದ್ದು ಕೇಸು ಇತ್ತು ಪರ್ಮಿಷನ್ ತಗೊಳ್ಳದ ಕಾರಣ ತಗೊಂಡೋಗಿದ್ದಾರೆ ಪರ್ಮಿಷನ್ ತಗೊಂಡು ತಗೊಳ್ಳದ ಕಾರಣ ಮೈಕ್ ಇಟ್ಕೊಂಡು ಹೋದಂತ ಅದನ್ನು ಬಂದ್ ಮಾಡಿಸಿದಂತ ವ್ಯವಸ್ಥೆ ಇದೆ ಮತ್ತೆ ಹತ್ತುವರೆ ಗಂಟೆಗೆ ಮೆರವಣಿಗೆಯಲ್ಲಿ ಕೂಡ ಬಂದ್ ಮಾಡಿಸಿದಂತ ಉದಾಹರಣೆಗಳು ಇಡ ಇದಾವೆ ಕಾನೂನು ಈಗ ಅದನ್ನು ಬದಲಾವಣೆ ಮಾಡ್ಬೇಕು ಅಂತಂದ್ರೆ ಕಾನೂನು ಬದಲಾವಣೆ ಕಾನೂನು ಬದಲಾವಣೆ ಆಗುವಾಗ ಅದನ್ನು ಸರಿ ಮಾಡಬಹುದು ಹೊರತು ಬೇರೆ ಯಾವುದರಲ್ಲಿಯೂ ಇದು ಆಗುದಿಲ್ಲ ಈಗ ಅವರು ಹಿಂದೆ ದ್ವೇಷ ಭಾಷಣ ಮಾಡ್ತಾ ಇದ್ರು ಬಡಿ ಬಡಿ ಇತ್ತು ಕೈ ಒಂದಕ್ಕೆ ಎರಡು ಎರಡಕ್ಕೆ ನಾಲ್ಕು ದೇಗಿ ಅನ್ನುವಂತ ಭಾಷಣಗಳು ಇದ್ದು ಯಾಕೆ ಈಗ ಇಲ್ಲ ಈಗ ಯಾಕೆ ಇಲ್ಲ ಮಾಡ್ಬೇಕಲ್ಲ ಅವರು ಹಿಂದೂ ರಕ್ಷಕರಲ್ವಾ ಹಿಂದೂಗಳ ರಕ್ಷಣೆಗೋಸ್ಕರ ಹಿಂದೂಗಳನ್ನು ಎಬ್ಬಿಸಿ ಹಾಕಿ ಅವರನ್ನ ಮರ್ಡರ್ ಮಾಡಿಸುವಂತ ಒಂದು ವ್ಯವಸ್ಥೆಯಲ್ಲಿ ಇದ್ದಂಥವರು ಈಗ ಯಾಕೆ ಎಲ್ಲ ಸರಿಯಾಗಿದ್ದಾರೆ ಯಾಕೆ ಸುಮ್ಮನೆ ಇದ್ದಾರೆ ಇವರಿಗೆ ಧೈರ್ಯ ಇದ್ರೆ ಮಾಡ್ಬೇಕಲ್ಲ ಆ ಧೈರ್ಯ ಇವರು ಹಿಂದೂ ರಕ್ಷಕರು ಅಥವಾ ದೇಶ ರಕ್ಷಕರು ಅಂತ ಆದ್ರೆ ಭಯ ಯಾಕೆ ಇವರಿಗೆ ಏನು ಭಯ ಇದೆ ಈಗಲೂ ಭಾಷಣ ಮಾಡಬೇಕು ಮಾಡ್ತಾ ಇಲ್ಲ ಇವರೆಲ್ಲ ಹೇಡಿಗಳು ಇವರಿಗೆ ಹಿಂದುತ್ವದ ಹೆಸರಿನಲ್ಲಿ ಮತ ಬ್ಯಾಂಕಿಗೋಸ್ಕರ ಕೆಲಸ ಮಾಡುವ ಹೊರತು ದೇಶಕ್ಕೋಸ್ಕರ ಕೆಲಸ ಮಾಡೋರಲ್ಲ ಅಲ್ಲ ಹಿಂದೂ ಧರ್ಮ ರಕ್ಷಣೆ ಮಾಡಬೇಕಾದ್ರೆ ಯಾರು ಕತ್ತಿ ದೊಣ್ಣೆ ಇದು ಕೋವಿಡ್ ಹಿಡಿಯುವಂತಹ ಪರಿಸ್ಥಿತಿ ಅಗತ್ಯ ಇಲ್ಲ ಆ ಹಿಂದೂ ಧರ್ಮದ ಏನು ನಿಯಮಗಳಿವೆ ಅದನ್ನು ಪಾಲನೆ ಮಾಡಿದ್ರೆ ತನ್ನಷ್ಟಕ್ಕೆ ಹಿಂದೂ ಧರ್ಮ ರಕ್ಷಣೆ ಆಗ್ತದೆ ಅದೇ ರೀತಿ ಮುಸ್ಲಿಂ ಧರ್ಮ ಇರ್ಬೋದು ಕ್ರಿಶ್ಚಿಯನ್ ಧರ್ಮ ಇರ್ಬೋದು ಯಾವುದೇ ಧರ್ಮ ಇರ್ಬೋದು ಆ ಧರ್ಮದಲ್ಲಿ ಏನು ಹೇಳ್ತದೆ ಅದನ್ನು ನಾವು ಅದಕ್ಕೆ ಸರಿಯಾಗಿ ನಾವು ಪಾಲಿಸಿಕೊಂಡು ಹೋದರೆ ಧರ್ಮ ರಕ್ಷಣೆ ಅಗತ್ಯವೇ ಇರುವುದಿಲ್ಲ ತನ್ನಷ್ಟಕ್ಕೆ ಅದು ರಕ್ಷಣೆ ಆಗ್ತದೆ ಧರ್ಮ ಯಾರು ಹೇಳಿದ್ದಾರೆ ಕತ್ತಿ ಹಿಡಿದ್ರಿಂದ ಯಾರು ಹೇಳಿಲ್ಲ ರಕ್ತ ಚೀಲ್ಬೇಕು ಅಂತ ಯಾರು ಹೇಳಿಲ್ಲ ಮರ್ಡರ್ ಆಗಬೇಕು ಅಂತ ಯಾರು ಹೇಳಿಲ್ಲ ಇವರಿಗೆ ಹಿಂದೂಗಳ ಹೆಣ ಬೀಳ್ಬೇಕು ಅದರಿಂದ ಇವರಿಗೆ ಓಟ್ ಆಗಬೇಕು ಯಾಕೆ ನಿನ್ನ ರೋಡ್ ಸೈಡ್ ಅಲ್ಲಿ ಒಂದು ಹೆಣ್ಣು ಮಗಳು ಬೈಕಲ್ಲಿ ಬಿದ್ದು ಸತ್ತರಲ್ಲ ಹಿಂದೂ ಅನ್ನುವರು ಯಾಕೆ ವಿಜಯೇಂದ್ರ ಬರಲಿಲ್ಲ ಅಶೋಕ ಬರಲಿಲ್ಲ ನಾರಾಯಣ ಸ್ವಾಮಿ ಬರಲಿಲ್ಲ ಸಿ ಟಿ ರವಿ ಬರಲಿಲ್ಲ ಬರಬೇಕಿತ್ತಲ್ಲ ಹಿಂದೂ ಒಂದು ಅಪಘಾತದಲ್ಲಿ ಒಂದು ಮರಣ ಆಗಿದೆ ಬರಬೇಕಿತ್ತಲ್ಲ ನ್ಯಾಷನಲ್ ಹೈವೇ ಯಾಕೆ ಬರಲಿಲ್ಲ ಅಂದರೆ ಹಿಂದೂಗಳು ಮುಸ್ಲಿಮರ ಕೈಯಲ್ಲಿ ಸತ್ತರೆ ಮಾತ್ರ ಹಿಂದೂ ಹಿಂದೂ ಹಿಂದೂಗಳು ಹೊಡ್ಕೊಂಡು ಸತ್ರೆ ಅದಕ್ಕೆ ಅವರಿಗೆ ಬೆಟ್ಟ ಅದಕ್ಕೆ ಅವರ ಅದರ ಬಗ್ಗೆ ತಾವು ತಲೆನೇ ಕೇಳಿಸ್ಕೊಳ್ಳುದಿಲ್ಲ ಇಂಥ ಹೇಳಿಗಳಿಂದಾಗಿ ಇವತ್ತು ಹಿಂದೂ ಧರ್ಮಕ್ಕೆ ಸಂಕಷ್ಟ ಬಂದಿದೆ ಸರ್ ಸಂಕಷ್ಟ ಬರುವಂತದ್ದು ಏನಿಲ್ಲ ಪ್ರತಿ ಎಲ್ಲ ನಡೀತಾನೆ ಇದೆ ಸರಿಯಾದ ಸಮಯದಲ್ಲಿ ಸೂರ್ಯ ಉದಯ ಆಗ್ತದೆ ಸರಿಯಾದ ಸಮಯದಲ್ಲಿ ಸೂರ್ಯಾಸ್ತಮ ಆಗ್ತದೆ ಅದರ ಮಧ್ಯೆ ನಡೆಯುವಂತಹ ಚಟುವಟಿಕೆಗಳು ನಾವು ಸರಿ ಇದ್ರೆ ಸರಿ ಆಗ್ತದೆ ಆದ್ರಿಂದ ಈ ಒಂದು ಇವರ ಇದರಿಂದಾಗಿ ಈ ಕಾನೂನುಗಳು ಟೈಟ್ ಆಗಲಿಕ್ಕೆ ಶುರು ಆಯಿತು ಈಗ ಮೊನ್ನೆ ಇವರೊಂದು ಪಿಯವರು ನಾಯಕರುಗಳೆಲ್ಲ ಸೇರಿಕೊಂಡು ಸಾಂಸ್ಕೃತಿಕ ವೈಭವ ರಕ್ಷಣಾ ಸಮಿತಿಯಿಂದ ಮಾಡಿಕೊಂಡು ಎಲ್ಲ ಒಂದು ಮನವಿಯನ್ನೆಲ್ಲ ಕೊಟ್ಟಿದ್ದಾರೆ ಈಗ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಮೆರವಣಿಗೆ ಯಕ್ಷಗಾನ ನಾಟಕ ದೈವಕೋಲ ನೇಮ ಭರತನಾಟ್ಯ ಇತ್ಯಾದಿಗಳಿಗೆ ಧ್ವನಿವರ್ಧಕ ಅನುಮತಿ ನೀಡುವ ವಿಚಾರ ತೊಂದರೆಯಾಗಿದೆ ಹೌದು ಡಿಜೆ ಡಿ ಜೆ ಗೆ ಖಂಡಿತ ಪರ್ಮಿಷನ್ ಕೊಡಬಾರದು ಅಂತೇಳಿ ನಾವು ಘಂಟಾಘೋಷವಾಗಿ ಘೋಷವಾಗಿ ಹೇಳ್ತೇವೆ ಎಷ್ಟು ಜನ ಗಣೇಶ ಮೆರವಣಿಗೆಯಲ್ಲಿ ಡಿ ಜೆಯ ಸೌಂಡ್ನಿಂದಾಗಿ ಮೃತಪಟ್ಟಿದ್ದಾರೆ ಇವತ್ತು ಕೂಡ ಒಂದು ಪೇಪರ್ ಇದೆ ಇವತ್ತು ಕೂಡ ಇದೆ ನೋಡಿದ್ರು ಡಿಜೆಯ ಸೌಂಡ್ ನಿಂದಾಗಿ ಮೂವತ್ತು ವರ್ಷದ ಯುವಕ ಎರಡು ಮಕ್ಕಳಿದ್ದಾವೆ ಅದರ ಸೌಂಡಿಗೆ ಬಂದು ಆರು ಗಂಟೆಗೆ ಬಂದು ಮಲಗಿದ್ದಾನೆ ವಿಸರ್ಜನೆ ಕೂಡ ಆಗಿಲ್ಲ ಹೃದಯಾಘಾತದಿಂದ ಸತ್ತಿದಾನೆ ಎಷ್ಟೊಂದು ನಮ್ಮ ಆರೋಗ್ಯಕ್ಕೆ ಅದರಿಂದ ತೊಂದರೆ ಆಗ್ತದೆ ಆ ಯುವಕರು ಪಾಪ ಡಿಜೆ ಹಾಕಿದರೆ ರಾತ್ರಿ ಏಳು ಗಂಟೆಗೆ ಶುರು ಮಾಡಿದ್ರೆ ಬೆಳಿಗ್ಗಿನವರೆಗೆ ಅದರ ಆ ಶಬ್ದಕ್ಕೆ ಕುಣಿದು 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 ಯಾವ ರೀತಿ ಕುಣಿತಾರೆ ಅಂತ ಭಗವಂತನಿಗೆ ಗೊತ್ತು ಏನ್ ಹಾಕ್ಬೋದು ಅವರ ಆರೋಗ್ಯ ಡಿ ಜೆಗೆ ಅವಕಾಶ ಕೊಡ್ಲೇಬಾರದು ಕೆಲವು ಜಿಲ್ಲೆಯಲ್ಲಿ ಕೊಡ್ತಾರೆ ನಮ್ಗೆ ಕೊಡದೆ ಅರೆ ಕೆಲವು ಜಿಲ್ಲೆಯಲ್ಲಿ ಕೊಡ್ತಾರೆ ಕೊಡುವಂತ ಕೊಡ್ಲಿಲ್ಲ ಅನ್ನುವಂಥದ್ದು ಆ ಪ್ರದೇಶದ ಅಧಿಕಾರಿಗಳಿಗೆ ಬಿಟ್ಟದ್ದು ಕಾನೂನು ಒಂದೇ ಕಾನೂನಲ್ಲಿ ಅವಕಾಶ ಇಲ್ಲ ಇಡೀ ರಾಜ್ಯದಲ್ಲಿ ಇವತ್ತು ಜೆಗೆ ಪರ್ಮಿಷನ್ ಕೊಡ್ತಾ ಇಲ್ಲ ಯಾರಾದರೂ ಅಕ್ರಮವಾಗಿ ಹಾಕಿದ್ರೆ ಸೀಸ್ ಮಾಡಿದ್ದಾರೆ ಹತ್ತುವರೆ ಗಂಟೆಗೆ ಕಾರ್ಯಕ್ರಮ ಬಂದ್ ಮಾಡ್ತಾ ಇದೆ ಇದಕ್ಕೆಲ್ಲ ಯಾರು ಕಾರಣ ಯಾರು ಇಷ್ಟರವರೆಗೆ ಯಾಕೆ ಬಂದ್ ಮಾಡ್ತಾ ಇರಲಿಲ್ಲ ಕಾನೂನಿತ್ತು ಯಾಕೆ ಬಿಡ್ತಾ ಇದ್ರು ಸಮಾಜದಲ್ಲಿ ಜನರು ಅದನ್ನು ಸರಿಯಾದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾರೆ ಯಾರಿಗೂ ತೊಂದರೆ ಆಗುದಿಲ್ಲ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ನಾವು ಮಾಡಿದರೆ ಯಾವ ಕಾನೂನು ಕೂಡ ನಮ್ಗೆ ಅಡ್ಡಿ ಬರುವುದಿಲ್ಲ ಯಾವ ಅಧಿಕಾರಿಯೂ ಅಡ್ಡಿ ಮಾಡುವುದಿಲ್ಲ ನಾವು ಅದನ್ನು ಮುಂದಿಟ್ಟುಕೊಂಡು ತೊಂದರೆ ಮಾಡಿದರೆ ಇವತ್ತು ಎಲ್ರಿಗೂ ತೊಂದರೆ ಆಗಿದೆ ಇವತ್ತು ನನಗೆ ಒಂದು ಕಡೆಯಿಂದ ಕಾನೂನು ಸುವ್ಯವಸ್ಥೆ ಪಾಲನೆ ಆಗಬೇಕು ಇನ್ನೊಂದು ಕಡೆ ಆ ಥರ ಮಟ್ಟಕಟ್ಟಿರುವವರಿಗೆ ಅವಕಾಶ ಕೊಡಬೇಕು ಇದು ಹೇಗೆ ಆಗ್ತದೆ ಅವಲಕ್ಕಿ ತಿನ್ನುವುದು ಕುಂಬುವುದು ಒಮ್ಮೆಲೆ ಆಗ್ತದ ಅವರಿಗೆ ಆದ್ರಿಂದ ಇಂಥ ಒಂದು ಘಟನೆಗಳಿಗೆ ನಾವೇ ಕಾರಣ ನಾವು ಸರಿ ಇದ್ರೆ ಅಲ್ಲದೆ ಇವತ್ತು ಆಗಲಿ ಮೈಕ್ ಆಗಲಿ ಡಿ ಜೆ ಇದು ಟ್ಯಾಬ್ಲು ಆಗಲಿ ಇದಕ್ಕೆ ಎಲ್ಲಿಯೂ ತೊಂದರೆ ಆಗಲಿಲ್ಲ ಗಣೇಶೋತ್ಸವ ಮಾಡುವವರಿಗೆ ಈಗ ಶಾಮಿಯಾನು ಒಂದು ಫಂಕ್ಷನಿಗೆ ಹಾಕ್ತಾರೆ ಆದ್ರೆ ಆ ಶಾಮಿಯಾನ ಹಾಕುವವರು ಹತ್ತುವರೆ ಗಂಟೆ ರಾತ್ರಿವರೆಗೆ ಹಾಕಿದ್ರು ಒಂದೇ ಬಾಡಿಗೆ ಬೆಳಿಗ್ಗೆಯವರೆಗೆ ಹಾಕಿದ್ರು ಅವರಿಗೆ ಬಾಡಿಗೆ ಅಷ್ಟೇ ಹತ್ತುವರೆ ಗಂಟೆಗೆ ಅರ್ಧ ಬಾಡಿಗೆ ಸಿಕ್ಕುವಂಥದ್ದಿಲ್ಲ ಮೈಕ್ನವರಿಗೂ ಹಾಕಿಲ್ಲ ಎಲ್ರಿಗೂ ಬಟ್ ಜನರಿಗೆ ಸ್ವಲ್ಪ ಇದರಿಂದ ಅನಾನುಕೂಲ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾನೂನು ಬದಲಾವಣೆ ಆಗಬೇಕು ಕಾನೂನು ಇರುವಾಗ ಅನುಷ್ಠಾನ